Hi, welcome to Sahana G K story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ seven six seven six double one two five six zero.
Hi ಗೆಳೆಯರೇ, ನನ್ನ ಹೆಸರು ಮಾಲತೇಶ್. ನಮ್ಮದು ಮಧ್ಯಮ ವರ್ಗದ ಕುಟುಂಬವಾಗಿದ್ದು, ಮನೆಯಲ್ಲಿ ನನ್ನ ಪಾಲಕರು ಮತ್ತು ನನಗೆ ಒಬ್ಬ ಅಣ್ಣನಿದ್ದಾನೆ. ನನ್ನ ತಾಯಿ ಎರಡು ವರ್ಷದ ಹಿಂದೆ ತೀರಿದ್ದು, ಮನೆಯ ಕಷ್ಟದ ಪರಿಸ್ಥಿತಿಯಿಂದಾಗಿ ನಾನು ಸಿಟಿಗೆ ಹೋದಾಗ ನಡೆದ ಘಟನೆಯನ್ನು ನಾನು ಹೇಳುತ್ತೇನೆ. ಹುಟ್ಟಿದ ಊರು ಬಿಟ್ಟ ನಂತರ ನಾನು ಸಿಟಿಯನ್ನು ತಲುಪಿ ಚಿಕ್ಕ ರೂಮನ್ನು ಬಾಡಿಗೆ ಪಡೆದು ವಾಸವಾಗಿದ್ದೆ. ಆಮೇಲೆ ಹಲವಾರು ಸುತ್ತಿನ ಸಂದರ್ಶನದ ಬಳಿಕ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದೆ. ಹೀಗೆ ಕೆಲಸಕ್ಕೆ ಸೇರಿದ ಮೊದಲ ದಿನ ಸ್ವಲ್ಪ ಮಟ್ಟಿಗೆ ನನ್ನನ್ನು ಪರಿಚಯ ಮಾಡಿಕೊಂಡು ಉಳಿದಂತೆ ತಮ್ಮ ಪಾಡಿಗೆ ತಾವು ಇದ್ದರು. ಯಾಕಂದರೆ ಎಲ್ಲರೂ ಆ ಭಾಗದವರಾಗಿದ್ದರಿಂದ ಅವರು ಯಾರೂ ನನ್ನ ಜೊತೆಗೆ ಗೆಳೆತನವನ್ನು ಮಾಡಲಿಲ್ಲ. ಇನ್ನು ನಾನು ಏನಾದರೂ ಕೇಳಲು ಹೋದಾಗ ತಮ್ಮ ಕೆಲಸದಲ್ಲಿ ತಾವು ಬಿಸಿಯಾಗಿರುತ್ತಿದ್ದರು, ಇಲ್ಲವೇ ಬೇರೆ ಏನಾದರೂ ಹೇಳಿ ವಾಪಸ್ ಕಳಿಸುತ್ತಿದ್ದರು. ಯಾವುದೇ ಸಹಾಯ ಕೂಡ ಮಾಡುತ್ತಿದ್ದಿಲ್ಲ. ಕೆಲವೊಮ್ಮೆ ಸುಮ್ಮ ಸುಮ್ಮನೆ ಸಣ್ಣ ಸಣ್ಣ ತಪ್ಪಿಗೆಲ್ಲ ನನಗೆ ಬೈಯುತ್ತಿದ್ದರಿಂದ ನನಗೂ ಬೇಸರವಾಗಿತ್ತು. ಅಲ್ಲದೆ ಕೆಲಸ ಬಿಟ್ಟು ಹೋಗಬೇಕು ಎಂದು ಎನಿಸಿದರೂ ಸಹಿತ ಮನೆಯ ಪರಿಸ್ಥಿತಿ ನೆನಪಿಸಿಕೊಂಡು ಸುಮ್ಮನಿದ್ದೆ. ಇನ್ನು ನಮ್ಮ ಕಂಪನಿಯ ಮ್ಯಾನೇಜರ್ ಬೇರೆ ಬ್ರಾಂಚಿಗೆ ವರ್ಗಾವಣೆಗೊಂಡರು. ಆಗ ನಾವೆಲ್ಲ ಯಾರು ಬರುತ್ತಾರೆ ಎಂದು ಕಾಯುತ್ತಿದ್ದೆವು. ಎರಡು ದಿನಗಳ ನಂತರ ಹೊಸ ಮ್ಯಾನೇಜರ್ ನೋಡಿ ನಾನು ಗಾಬರಿಯಾಗಿದ್ದೆ. ಯಾಕಂದರೆ ಅವರು ನೋಡಲು ಸುಂದರವಾಗಿದ್ದು, ಮುಖದಲ್ಲಿ ನಗು, ದುಂಡನೆಯ ಮುಖ ಎತ್ತರವಾಗಿದ್ದು, ಕರ್ಪೂರದ ಗೊಂಬೆಯಂತೆ ಕಾಣುತ್ತಿದ್ದರು. ಅವರು ಒಬ್ಬಂಟಿಯಾಗಿದ್ದು ಯಾವಾಗಲೂ ತಮ್ಮ ಕೆಲಸದಲ್ಲಿಯೇ ಇರುತ್ತಿದ್ದರು. ಆ ಮ್ಯಾನೇಜರ್ ನಮ್ಮವರೇ ಎಂದರೆ ನಮ್ಮ ಭಾಗದಿಂದ ಬಂದವರಾಗಿದ್ದರಿಂದ ಅಲ್ಲಿದ್ದ ಕೆಲಸಗಾರರ ಜೊತೆಗೆ ಹೊಂದಿಕೊಂಡಿರಲಿಲ್ಲ. ಹೀಗೆ ಒಂದು ದಿನ ನಾನು ಆಫೀಸಿನಲ್ಲಿ ಇದ್ದಾಗ ನನ್ನನ್ನು ತನ್ನ ಚೇಂಬರ್ಗೆ ಬರುವಂತೆ ಹೇಳಿ ನಾನು ಮಾಡಿದಂತಹ ಒಂದು ಸಣ್ಣ ತಪ್ಪನ್ನು ಕಂಡುಹಿಡಿದಿದ್ದರು. ಅವರು ನನಗೆ ಮನಬಂದಂತೆ ಬೈಯುತ್ತಾರೆ ಎಂದುಕೊಂಡಾಗ ಅವರು ನನಗೆ ಬಯದೆ, ಕೂಗಾಡದೆ, ರೇಗಾಡದೆ ನನ್ನ ಜೊತೆಗೆ ಚೆನ್ನಾಗಿ ಮಾತನಾಡಿದರು. ಹೀಗೆ ಅವರು ಹೀಗೆಲ್ಲ ತಪ್ಪು ಮಾಡಬಾರದು ಎಂದು ಕರೆದು ಎಚ್ಚರಿಕೆ ನೀಡಿದರು. ಅಲ್ಲದೆ ಅವರ ಜೊತೆಗೆ ಮಾತನಾಡುವಾಗ ಅವರು ಕೂಡ ನಮ್ಮ ಊರಿನ ಪಕ್ಕದೂರಿನವರೇ ಎಂದು ತಿಳಿದು ಖುಷಿಯಾಯಿತು. ಹೀಗೆ ಒಂದು ದಿನ ಅವರು ಆಫೀಸಿನಲ್ಲಿ ಫೈಲ್ ಕೆಳಗೆ ಬಿದ್ದಿದೆ ಎಂದು ಹಾಳೆಗಳನ್ನು ತೆಗೆದುಕೊಳ್ಳುವಾಗ ಅವತ್ತು ನಾನು ಅಚಾನಕ್ಕಾಗಿ ಆ ಸೌಂದರ್ಯವನ್ನು ನೋಡಿಬಿಟ್ಟಿದ್ದೆ. ಕೂಡಲೇ ಅವರು ನನ್ನ ನೋಡಿ ಎಲ್ಲವನ್ನೂ ಸರಿಮಾಡಿಕೊಂಡರು. ಇನ್ನು ಅವತ್ತು ಆಫೀಸಿನ ಕೆಲಸ ಮುಗಿಸಿ ಮನೆಗೆ ಬಂದಾಗ ನಾನು ಎಷ್ಟು ಕಣ್ಣು ಮುಚ್ಚಲು ಪ್ರಯತ್ನಿಸಿದರೂ ಸಹಿತ ಆಗುತ್ತಿರಲಿಲ್ಲ. ಏಕಾಂಗಿಯಾಗಿದ್ದ ನನಗೆ ಏನೋ ಬೇಕು ಎಂದು ಎನಿಸುತ್ತಿತ್ತು.
ಆಗ ಮಳೆಗಾಲ ಮುಗಿದು ಚಳಿಗಾಲವಿತ್ತು. ಒಂಟಿಯಾಗಿ ಇರುವುದು ಎಷ್ಟು ಕಷ್ಟ ಎನ್ನುವುದನ್ನು ಹೇಳಬೇಕಿಲ್ಲ. ಕೊನೆಗೆ ಕೈ ಕೆಲಸ ಮಾಡಿ ಮನೆಯಲ್ಲಿಯೇ ರೆಸ್ಟ್ ಮಾಡುತ್ತಿದ್ದೆ. ಮೊಬೈಲ್ ಬಳಸುತ್ತಾ ಟಿವಿ ನೋಡುತ್ತಾ ನಾನು ನನ್ನ ಆಲೋಚನೆಗಳನ್ನು ಬೇರೆಡೆ ಹೋಗಲಿ ಅಂತ ಮನಸ್ಸಿಗೆ ನಿಯಂತ್ರಣ ಹಾಕಿದರು ಸಾಧ್ಯವಾಗಲಿಲ್ಲ. ಹೀಗೆ ಇದ್ದಾಗಲೇ ಅವರ ಜೊತೆಗೆ ಮಾತನಾಡಿ ಹೊರಗೆ ಊಟ, ಹೀಗೆ ಕೊನೆಗೆ ಸ್ನೇಹವೂ ಆಗಿತ್ತು. ಇದಾದ ಮೇಲೆ ಮುಂದೆ ಐದಾರು ತಿಂಗಳಲ್ಲಿ ನನ್ನ ಮತ್ತು ಅವರ ನಡುವೆ ಗೆಳೆತನ ಉಂಟಾಗಿ ಆಫೀಸಿನಲ್ಲಿ ಏನಾದರೂ ಮುಖ್ಯವಾದ ಕೆಲಸವಿದ್ದರೆ ನನಗೆ ಹೇಳುತ್ತಿದ್ದರು. ಹೀಗೆ ಐದಾರು ಪ್ರಾಜೆಕ್ಟ್ಗಳಲ್ಲಿ ಕೆಲಸ ಮಾಡಿದ ಮೇಲೆ ನನ್ನ ಮತ್ತು ಅವರ ನಡುವೆ ಇನ್ನೂ ಹೆಚ್ಚಿನ ಗೆಳೆತನ ಬಿಟ್ಟಿತು. ಇನ್ನು ಅವರು ಒಬ್ಬರೇ ಇದ್ದಿದ್ದರಿಂದ ಒಬ್ಬಂಟಿ ಜೀವನವನ್ನು ನಡೆಸುತ್ತಿದ್ದರು. ಆ ಹಸಿವು ಆದಾಗೊಮ್ಮೆ ಯಾವಾಗ ಬೇಕು ಅವಾಗ ಹೇಗೆ ಬೇಕೋ ಹಾಗೆ ಕೆಲಸ ಮಾಡಿಕೊಂಡು ಇದ್ದರು ಎನಿಸುತ್ತದೆ. ಅದಕ್ಕೆ ಅಂತಾನೆ ಕೆಲವೊಮ್ಮೆ ಹೇಳದೆ ಕೇಳದೆ ಆಫೀಸಿನಿಂದ ಹೋಗಿಬಿಡುತ್ತಿದ್ದರು. ಯಾಕೆ ಅಂತಾನೂ ಯಾರಿಗೂ ಗೊತ್ತಾಗುತ್ತಿದ್ದಿಲ್ಲ. ಇನ್ನು ಇವರು ಕೂಡ ಒಬ್ಬಂಟಿಯಾಗಿದ್ದ ಕಾರಣ ಇವರು ಹಸಿವಿನಿಂದ ಬಳಲುತ್ತಿದ್ದರು. ಅವರು ಮನೆಯಲ್ಲಿ ಸಾಕಷ್ಟು ಬಾರಿ ಕೈ ಕೆಲಸ ಮಾಡಿ ವಾಂತಿ ಮಾಡಿಕೊಂಡು ಹಲವು ವರ್ಷದಿಂದ ತುಂಬಾ ಕಷ್ಟಪಡುತ್ತಿದ್ದರು. ಏಕೆಂದರೆ ಇವರನ್ನು ನೋಡಲು ಬಂದವರು ಇವರಿಗೆ ಏನಾದರೂ ಒಂದು ಹೇಳಿ ತಿರಸ್ಕರಿಸುತ್ತಿದ್ದರು. ಹೀಗೆ ಅವರ ಒಂಟಿ ಜೀವನವು ನಡೆದಿತ್ತು. ಇನ್ನು ಮೂರು ನಾಲ್ಕು ತಿಂಗಳಲ್ಲೇ ನಮ್ಮ ನಡುವೆ ಹೆಚ್ಚಿನ ಸ್ನೇಹವೂ ಆಗಿತ್ತು. ಅಲ್ಲದೆ ಸಮಯ ಸಿಕ್ಕಾಗಲೆಲ್ಲ ಕ್ಯಾಂಟೀನ್ನಲ್ಲಿ ಕೂತು ಹರಟೆ ಹೊಡೆಯುತ್ತಿದ್ದೆ. ಇದರಿಂದ ಉಳಿದವರಿಗೆ ಸಹಜವಾಗಿ ಹೊಟ್ಟೆಯುರಿ ಆಗ್ತಾ ಇತ್ತು. ಇಷ್ಟಾದರೂ ಸಹಿತ ನಾನು ಹರಟೆ ಹೊಡೆಯುವುದು ಬಿಟ್ಟಿರಲಿಲ್ಲ. ಅಲ್ಲದೆ ಊಟಕ್ಕೆ ಬಿಟ್ಟಾಗಲೂ ಇಬ್ಬರೂ ಆರಾಮವಾಗಿ ಮಾತನಾಡಿಕೊಂಡು ಇರುತ್ತಿದ್ದೆವು. ಕೊನೆಗೆ ಪರಸ್ಪರ ನಂಬರ್ ಕೂಡ ಬದಲಾಯಿಸಿಕೊಂಡು ಆಫೀಸ್ ಮುಗಿದ ಬಳಿಕ ಫೋನಿನಲ್ಲಿ ತಾಸುಗಟ್ಟಲೆ ಮಾತನಾಡುತ್ತಿದ್ದೆವು. ಇನ್ನು ಆಫೀಸಿಗೆ ರಜೆ ಇದ್ದಾಗ ಹೊರಗಡೆ ಸಿಟಿಯಲ್ಲಿ ಸುತ್ತಾಡುತ್ತಿದ್ದೆ. ಆದರೆ ಹೀಗೆ ಸುತ್ತಾಡುವಾಗಲೆಲ್ಲ ಅವರು ಆಟೋ ಹತ್ತುವಾಗಲೆಲ್ಲ ಕೈಗೆ ಆಗಾಗ ಮೃದುವಾದ ವಸ್ತು ತಾಗಿ ಆಗಾಗ ಕರೆಂಟ್ ಹೊಡೆದಂತೆ ಆಗುತ್ತಿತ್ತು. ಇನ್ನು ಅವರಿಗೆ ಜಾಸ್ತಿ ಪಗಾರ ಇದ್ದ ಕಾರಣ ಅವರು ನನ್ನನ್ನು ದೊಡ್ಡ ದೊಡ್ಡ ಹೋಟೆಲ್ಗೆ ಕರೆದುಕೊಂಡು ಹೋಗುತ್ತಿದ್ದರು. ಹೀಗೆ ಒಂದು ದಿನ ನಾನು ಅವರ ಮನೆಗೆ ಅಚಾನಕ್ಕಾಗಿ ಹೋದಾಗ ಅವರು ಬೇಗನೆ ಬಾಗಿಲು ತೆರೆಯಲಿಲ್ಲ. ನಾನು ವಾಪಸ್ ಹೊರಡಬೇಕು ಎನ್ನುವಷ್ಟರಲ್ಲಿ ಅವರು ಹೊರಗೆ ಬಂದರು. ಅವರು ಅಡುಗೆ ಮಾಡುತ್ತಿರಬಹುದು ಎಂದು ಸುಮ್ಮನಾದೆ. ಆದರೆ ಅವರ ಅಡುಗೆ ಮನೆಯಿಂದ ಯಾವುದೇ ಅಡುಗೆ ವಾಸನೆ ಕೂಡ ಇರಲಿಲ್ಲ. ಅವರನ್ನು ನಾನು ನೋಡಿದಾಗ ಅವರ ತಲೆಗೂದಲು ಎಲ್ಲ ಹರಡಿ ಚಲ್ಲಾಪಿಲ್ಲಿ ಆಗಿತ್ತು. ನಾನು ಒಳಗೆ ಹೋಗಿ ಕುಳಿತೆ. ಹೀಗೆ ಮಾತನಾಡುವಾಗ ಅವರು ಒಳಗೆ ಲ್ಯಾಪ್ಟಾಪ್ ಇದೆ, ತಗೊಂಡು ಬಾ ಅಂತ ಹೇಳಿದರು. ಹೀಗೆ ನಾನು ಅದನ್ನು ತರಲು ಹೋದಾಗ ಅಲ್ಲಿ ನೋಡಿದರೆ ಅಲ್ಲಿ ತರಕಾರಿ ಇತ್ತು. ಅದನ್ನು ನೋಡಿ ನನಗೆ ಅವರು ಏನು ಮಾಡುತ್ತಿದ್ದರು ಎಂದು ಅರ್ಥವಾಗಿತ್ತು. ಆಮೇಲೆ ನಾನು ಹೀಗೆ ಬಂದು ಕುಳಿತೆ.
ಆಗ ಅವರು ನಾನು ಗೊಂದಲದಲ್ಲಿ ಇದ್ದಿದ್ದನ್ನು ನೋಡಿ ಏನು ಅಂತ ಕೇಳಿದರು. ಆಗ ನಾನು ಏನಿಲ್ಲ, ನಾನು ಹೊರಗೆ ಹೊರಟಿದ್ದೆ, ಬರ್ತೀರಾ ಅಂತ ಕೇಳೋಕೆ ಬಂದಿದ್ದೆ ಎಂದಾಗ ಅವರು ಸರಿ, ಐದು ನಿಮಿಷ ಕೂತ್ಕೋ, ಬರ್ತೀನಿ ಅಂದು ಹೋದರು. ಆಮೇಲೆ ನನಗೆ ಚಹಾ ಮಾಡಿಕೊಟ್ಟು ಬಂದಾಗ ನನಗೆ ಪೂರ್ತಿ ಸೌಂದರ್ಯ ದರ್ಶನವಾಗಿತ್ತು. ಆಮೇಲೆ ನಾನು ಚಹಾ ಕುಡಿದು ಅವತ್ತು ಹೊರಗೆ ಹೋದೆವು. ಹೀಗೆ ಹೊರಗೆ ಹೋದಾಗಲೆಲ್ಲ ನಾನು ಬೇರೆ ಬೇರೆ ರೀತಿಯಲ್ಲಿ ಮಾತಾಡುವುದು, ಚುಡಾಯಿಸುತ್ತಿದ್ದನು ಮಾಡುತ್ತಿದ್ದೆ. ಇದು ಅವರಿಗೆ ಖುಷಿ ಕೊಡುತ್ತಿತ್ತು. ಅವರು ಸುಮ್ಮನಿದ್ದರು. ಆದರೆ ಅವರು ಕೆಲವೊಮ್ಮೆ ತನ್ನ ಜೀವನದ ಎಲ್ಲಾ ಘಟನೆ, ಮನೆ, ಕುಟುಂಬದ ಬಗ್ಗೆ ಹಂಚಿಕೊಳ್ಳುತ್ತಿದ್ದರು. ಅವರಿಗೆ ನೋಡಲು ಬಂದರೆ ಹೀಯಾಳಿಸಿ ಹೋಗುತ್ತಾರೆ, ಜಾಸ್ತಿ ವಯಸ್ಸಾಗಿದೆ ಎನ್ನುತ್ತಾರೆ ಎಂದೆಲ್ಲ ಹೇಳಿ ಬೇಜಾರು ಪಟ್ಟುಕೊಳ್ಳುತ್ತಿದ್ದರು. ಹೀಗೆ ಒಂದು ದಿನ ಅವರ ಮನೆಯಲ್ಲಿ ಕೂತಾಗ ಅವರು ನನಗೆ ಕಾಫಿ ತಂದುಕೊಡುವಾಗ ಅವರ ಕೈ ಸ್ಪರ್ಶವಾಯಿತು. ಮೊದಲೇ ನಾನು ಕೂಡ ಏಕಾಂಗಿ, ಹೀಗೆ ಆಗಿದೆ. ತಡನಗೆ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಭಾಸವಾಯಿತು. ನನಗೆ ಯಾಕೋ ಬೇರೆ ಯೋಚನೆ ಬರ್ತಾ ಇತ್ತು, ಆದರೆ ಆ ಬಗ್ಗೆ ನಾನು ಜಾಸ್ತಿ ತಲೆ ಕೆಡಿಸಿಕೊಳ್ಳಲಿಲ್ಲ. ಈ ನಡುವೆ ವಯಸ್ಸಿನ ಅಂತವರನ್ನು ಗಮನಿಸದೆ ನಾನು ಅವರನ್ನು ಇಷ್ಟಪಡುತ್ತಿದ್ದದ್ದು ಅವರಿಗೆ ತಿಳಿದುಬಿಟ್ಟಿತ್ತು. ಆದರೆ ನಾನು ಹೇಳಿರಲಿಲ್ಲ, ಅವರು ನನ್ನನ್ನು ಎಂದಿಗೂ ಕೇಳಲಿಲ್ಲ. ಹೀಗೆ ಒಂದು ವರ್ಷದಿಂದ ನಮ್ಮ ಗೆಳೆತನ ಸಾಗುತ್ತಲೇ ಇತ್ತು. ಒಂದು ದಿನ ಅವರ ಮನೆಯಲ್ಲಿ ಸೋಫಾ ಮೇಲೆ ಕೂತಾಗ ಅವರು, ಮಾಲತೇಶ್, ನೇರವಾಗಿ ಒಂದು ಮಾತು ಕೇಳ್ತೀನಿ, ಆದರೆ ಏನು ಮುಚ್ಚುಮರೆ ಇಲ್ಲದೆ ನೇರವಾಗಿ ಹೇಳು ಏ ಎಂದಾಗ ನಾನು ಓಕೆ ಅಂತ ಹೇಳಿದೆ. ಆಗ ಅವರು, ನೀನು ಯಾಕೆ ಯಾವಾಗಲೂ ಒಂಥರ ನೋಡ್ತೀಯಾ? ನೀನು ನನ್ನ ಜೊತೆಗೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡುವುದಿಲ್ಲ, ನನ್ನ ಬಗ್ಗೆ ಏನಾದರೂ ಇದ್ದರೆ ಈಗಲೇ ಹೇಳಿಬಿಡು ಎಂದರು. ನನಗೆ ಹೆದರಿಕೆ ಎನಿಸಿ ಏನು ಮಾಡಬೇಕು ಗೊತ್ತಾಗದೆ ಸುಮ್ಮನೆ ಕೂತಾಗ ಅವರು ಮತ್ತೆ, ನಿಜ ಹೇಳಿದರೆ ಮಾತ್ರ ಸ್ನೇಹ ಹೀಗೆ ಇರುತ್ತೆ, ಇಲ್ಲ ಅಂದರೆ ಆಫೀಸಿನಲ್ಲಿ ಮಾತ್ರ ನಮ್ಮ ಮಾತುಗಳು ಇರುತ್ತೆ, ಆಮೇಲೆ ಎಲ್ಲವೂ ಬನ್ನಿ ಎಂದರು. ಆವತ್ತು ನಾನು ಅವರಿಗೆ ಏನು ಹೇಳದೆ ಅಲ್ಲಿಂದ ಹೊರಟು ಮನೆಗೆ ಹೋಗಿ ಒಂದೆರಡು ದಿನ ರಜೆ ಹಾಕಿದೆ. ಹೀಗೆ ಆದ ಮೂರನೇ ದಿನಕ್ಕೆ ಅವರೇ ನನಗೆ ಫೋನ್ ಮಾಡಿ, ನನ್ನ ಹುಟ್ಟಿದ ಹಬ್ಬ ಇದೆ, ಮನೆಗೆ ಬಾರೋ ಅಂತ ಹೇಳಿದಾಗ ನಾನು ಸರಿಯೇ ಅಂತ ಹೇಳಿದೆ. ಅವತ್ತು ಹೊರಗೆ ಮಳೆ ಬೇರೆ ಬರ್ತಾ ಇತ್ತು. ನಾನು ಹೋಗಿ ಬಾಗಿಲು ಬೆಲ್ ಮಾಡಿದಾಗ ಅವರು ಹೊರಗೆ ಬಂದರು. ಅವರನ್ನು ನೋಡಿ ಬೆರಗಾಗಿ ನಿಂತಿದ್ದೆ. ಅವರು ಹಳದಿ ಬಣ್ಣದ ತೆಳು ಬಟ್ಟೆ ಧರಿಸಿ ಅಂದದ ಗೊಂಬೆ ಹಾಗೆ ನಿಂತಿದ್ದರು. ಉದ್ದನೆಯ ಕೂದಲು ಘಮಘಮ ಅಂತ ವಾಸನೆ ಬರ್ತಾ ಇತ್ತು. ನಾನು ಹೀಗೆ ಅವರನ್ನು ಬೆರಗಾಗಿ ನೋಡುವಾಗಲೇ ಅವರು, ಏ ಯಾಕೋ ಹೀಗೆ ನೋಡುತ್ತಿದ್ದೀಯಾ ಎಂದಾಗ ನಾನು ಇಲ್ಲ ಅಂತ ಹೇಳಿದೆ. ಆಗ ಅವರನ್ನು ನೋಡುತ್ತಲೇ ಇದ್ದೆ. ಅವರು ನನ್ನ ಜೊತೆಗೆ ಎಂದಿನಂತೆ ಸೋಫಾ ಮೇಲೆ ಕೂತಿದ್ದರು. ನಾನು ಅವರನ್ನು ನೋಡುತ್ತಲೇ ಇದ್ದೆ. ಅವರು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿದ್ದರು. ಹೀಗೆ ಅದೇ ಹೊತ್ತಿಗೆ ಅವತ್ತು ತಣ್ಣನೆಯ ಗಾಳಿಯ ನಡುವೆ ಹೀಗೆ ಒಂದು ಸಲ ಮುತ್ತಿದ್ದಾಗ ಅದು ನಮ್ಮನ್ನು ಬೇರೆ ಕರೆದುಕೊಂಡು ಹೋಗುವಂತೆ ಮಾಡಿ ಏಕಾಂತದಲ್ಲಿ ಒಂದಾಗಿ ಬಿಟ್ಟಿಸಿತ್ತು. ಇದಾದ ಮೇಲೆ ಹೀಗೆ ಮಾತನಾಡುತ್ತಾ ಕೂತಾಗ ಅವರ ಕಣ್ಣುಗಳಲ್ಲಿ ಸಂತೋಷ ಇತ್ತು. ನನಗೂ ಸಿಕ್ಕಂತೆ ಆಗಿತ್ತು. ಆದರೆ ಮುಂದೆ ನನಗೆ ಕಂಕಣ ಭಾಗ್ಯ ಒಲಿದು ಬಂದಿತು. ಅವರಿಗೂ ಬಂದಿತ್ತು. ಇಬ್ಬರಿಗೂ ಬೇರೆ ಬೇರೆ ಕಡೆ ಕಲ್ಯಾಣವಾಯಿತು. ಆಮೇಲೆ ನಮ್ಮ ಪಾಡಿಗೆ ನಾವು ಜೀವನ ನಡೆಸಿದೆವು. ಆದರೆ ಅವತ್ತು ಆಗಿದ್ದುದು ಎಲ್ಲವೂ ಅಚಾನಕ್ ಆಗಿತ್ತು. ಹಾಗಾಗಿ ಗೆಳೆಯರೇ, ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೋ ಹೀಗೆ ಈ ರೀತಿ ತಪ್ಪು ಮಾಡಬಾರದು. ನಿಜ ಜೀವನದಲ್ಲಿ ನಡೆಯದಂತಹ ಈ ಕಾಲ್ಪನಿಕವಾದ ಘಟನೆ, ಕಾಲ್ಪನಿಕ ಕಥೆಗಳನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಇವು ಕಾಲ್ಪನಿಕವಾಗಿದ್ದು ಪ್ರತಿ ಘಟನೆಗಳು, ಕಥೆಗಳು ಅಥವಾ ಸನ್ನಿವೇಶವೂ ಯಾವಾಗಲೂ ಕೆಟ್ಟ ಅಂತ್ಯವನ್ನು ಹೊಂದಿರುತ್ತವೆ. ಹಾಗಾಗಿ ಸಮಾಜದಲ್ಲಿ ನ್ಯಾಯಯುತವಾಗಿ ಜೀವನ ನಡೆಸುವುದರ ಜೊತೆಗೆ ಸಮಾಜದ ರೀತಿ ನೀತಿ ಕಾನೂನಿಗೆ ಒಳಪಟ್ಟು ಸಭ್ಯಸ್ಥರಾಗಿ ಜೀವನ ನಡೆಸಬೇಕು. ನಮ್ಮ ದೇಶದ ರೀತಿ ನೀತಿ ಕಾನೂನಿಗೆ ಬೆಲೆ ಕೊಡಬೇಕು. ಜೊತೆಗೆ ನಮ್ಮ ಬದುಕನ್ನು ಹಸನಾಗಿಸುವಾಗ ಕತೆಗಳನ್ನು ಓದಿ ಸ್ಫೂರ್ತಿಯನ್ನು ಪಡೆಯಬೇಕು. ಇಂತಹ ಕಾಲ್ಪನಿಕ ಕತೆಗಳಂತೆ ನಿಜ ಜೀವನದಲ್ಲಿ ಮಾಡಿದರೆ ಆದಲ್ಲಿ ಜೀವ ಮತ್ತು ಜೀವನಕ್ಕೆ ಎರಡಕ್ಕೂ ಸಮಸ್ಯೆ ಜೊತೆಗೆ ತೊಂದರೆಯಾಗುತ್ತೆ. ಹಾಗಾಗಿ ಇಂತಹ ಕಾಲ್ಪನಿಕ ಕತೆಗಳಿಗೆ ಪ್ರಾಮುಖ್ಯತೆ ನೀಡಬೇಡಿ. ಅಲ್ಲದೆ ಎಂದಿಗೂ ಯಾವ ತಪ್ಪುಗಳನ್ನು ಮಾಡದಂತೆ, ತಪ್ಪುಗಳು ನಡೆಯದಂತೆ ಎಚ್ಚರಿಕೆ ವಹಿಸಬೇಕು. ನಾವು ಉತ್ತಮ ಸನ್ಮಾರ್ಗದ ಜೀವನ ನಡೆಸಬೇಕು. ನಾವು ಕಾಲ್ಪನಿಕ ಕತೆಗಳನ್ನು ಎಂದಿಗೂ ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಯಾರೂ ಕೂಡ ಈ ತರಹ ಮಾಡಬಾರದು. ಇವೆಲ್ಲ ತಪ್ಪು, ಇವುಗಳನ್ನು ಮಾಡಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.